Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬೆಳಗ್ಗೆ ಪೂಜೆ ಅಂತೂ ಎಲ್ಲ ಮುಗೀತು. ಇವತ್ತು ನಾನು ನಮ್ಮ ಮನೇಲಿರುವಂಥ ವಾಷಿಂಗ್ ಮಿಷಿನ್ ಬಗ್ಗೆ ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ಇದು ಪ್ರಮೋಷನ್ ಅಲ್ಲ, ಯೂಸ್ಫುಲ್ಲು, ಅದಕ್ಕೇ ಹೇಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ಲೋ ಬಜೆಟ್ನ ವಾಷಿಂಗ್ ಮಿಷಿನ್ನು. ಇದನ್ನು ನಾವು ಒಂದೆರಡು ವರ್ಷ ಲೋ ಬಜೆಟಲ್ಲಿ ಈ ವಾಷಿಂಗ್ ಮಿಷಿನ್ ತೊಗೋಬೋದು ಫ್ರೆಂಡ್ಸ್.
ತುಂಬ
ನೋಡಿ, ಇದು ಏನಿಲ್ಲ, onida ಕಂಪ್ನಿದು 6300 ಅಷ್ಟೇ ನಾನು ತೊಗೊಂಡಿದ್ದಾಗ. ಇದಕ್ಕೆ ಅಷ್ಟೇ ಕೊಟ್ಟಿರೋದು, ಮಾಮೂಲಿ ಟಾಪ್ ಲೋಡೇನೆ. ಎಷ್ಟು kg ಅಂದರೆ ನೋಡಿ, 9 kgದು. ವಾಟರ್, ಇಲ್ಲಿಗೆ ವಾಟರ್ ಹಾಕೋದು ಒಂದು ಪೈಪ್ ಕೊಟ್ಟಿದ್ದಾರೆ. ಇದು ಟೈಮರ್ ಫಿಕ್ಸ್ ಮಾಡೋದು. 0ಇಂದ ಇಷ್ಟೆಲ್ಲ ಇದೆ ನೋಡಿ, 5, 6, 9, 12, 15. 15 ಹಿಂಗೆ ಫುಲ್ ಇಟ್ಬಿಟ್ವಿ ಅಂದರೆ ಕಾಲು ಅವರಲ್ಲಿ ನೀಟಾಗಿ ಕ್ಲೀನಾಗಿರುತ್ತೆ. ಆಮೇಲೆ ಈ ಬಟನ್ನ ಈ ಕಡೆಗೆ ಇಲ್ಲಿವರೆಗೂ ಮಾಡಿದ್ರೆ ನೀರು ಈಚೆ ಕಡೆ ಹೋಗುತ್ತೆ. ತುಂಬ ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇದು ತುಂಬ ಚೆನ್ನಾಗಿರುತ್ತೆ ವಾಷಿಂಗ್ ಮಿಷಿನ್ ಅನ್ನೋದು. ಅಂದರೆ ಬೇರೆ ವಾಷಿಂಗ್ ಮಿಷಿನ್ ಆದರೆ ಅದಕ್ಕೆಲ್ಲ ಪೈಪ್ಲೈನ್ ಬೇಕು, ಹಂಗೆ ಹಿಂಗೆ ಸರಿ ಇರಲ್ಲ ಅದು. ಇದಕ್ಕೆ ನಾವು ಬಕೆಟಲ್ಲೇ ನೀರು ಹಾಕ್ಕೊಂಬಿಟ್ಟು ನೀಟಾಗಿ, ತುಂಬ ಈಸಿ ಫ್ರೆಂಡ್ಸ್.
ಇದನ್ನು ಯೂಸ್ ಮಾಡೋದು
ನೋಡಿ, ಏನಿಲ್ಲ, ಇದು ಪಿನ್ ಕೊಟ್ಟಿದ್ದಾರಲ್ಲ, ಇದು ಪ್ಲಗ್ಗಿಗೆ ಹಾಕ್ಬಿಟ್ಟು ಆನ್ ಮಾಡೋದಷ್ಟೇ. ಇದನ್ನು ಟೈಮರ್ ಫಿಕ್ಸ್ ಮಾಡಿಬಿಟ್ಟು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಫಿಕ್ಸ್ ಮಾಡಿಬಿಟ್ರೆ ಲಾಸ್ಟಿಗೆ ಅದಾದಮೇಲೆ ಕೀ ಅಂತ ಸೌಂಡ್ ಬರುತ್ತೆ ಅಷ್ಟೇ. ಆಮೇಲೆ ನೀವು ಬಟ್ಟೆ ಎಲ್ಲ ವಾಶ್ ಆದಮೇಲೆ ಲಾಸ್ಟಿಗೆ ಬಟ್ಟೆ ಎತ್ಕೊಂಡ್ಮೇಲೆ ಇದರಲ್ಲಿ ನೀರೆಲ್ಲ ಈಚೆಗೆ ಹೋಗುತ್ತೆ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಒಂದು ಅರ್ಧ ನೀರು ಹಾಕಿದ್ದೀನಿ. ನೀರು ಹಾಕಾದ್ಮೇಲೆ ಇದಕ್ಕೆ ಸೋಪಿನ ಪೌಡ್ರು ಹಾಕ್ತೀನಿ. ನೋಡಿ, ಇದು ಸೋಪಿನ ಪೌಡರು ಸರ್ಫ್ ಎಕ್ಸೆಲ್ಲು ಟಾಪ್ ಲೋಡಿಗೆ ಅಂತಲೇ ಸಿಗುತ್ತೆ. ಎಷ್ಟು ಬೇಕೋ ಅಷ್ಟು, ತುಂಬ ಸ್ಟ್ರಾಂಗ್ ಇರುತ್ತೆ. ಒಂದು 3 ಸ್ಪೂನ್ ಹಾಕ್ತೀನಿ ಫ್ರೆಂಡ್ಸ್ ಅಷ್ಟೇ. ಹಾಕ್ಬಿಟ್ಟು ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ. ಸೋಪಿನ ಪುಡಿ ಎಲ್ಲ ನೀಟಾಗಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ನೊರೆ ಬಂದಿದೆ ನೀಟಾಗಿ. ಇದಕ್ಕೆ ಬಟ್ಟೆನ ಹಾಕ್ತೀನಿ, ನೆನೆ ಹಾಕ್ತೀನಿ. ಇನ್ನೊಂದಾಗೆ ಬಟ್ಟೆನ ನೆನೆ ಹಾಕಿ ಎಷ್ಟು ಬಟ್ಟೆನಾದರೂ ಹಾಕ್ಬೋದು ಫ್ರೆಂಡ್ಸ್. ಇರಿ ಒಂದು ನಿಮಿಷ. ನಾನು ಬಟ್ಟೆನ ಎಲ್ಲ ಮಕ್ಕಳು ಬಿಚ್ಚಿ ಬಿಚ್ಚಿ ಹಾಕೋಗ್ಬಿಟ್ಟಿದ್ದಾರೆ, ಉಲ್ಟಾ ಉಲ್ಟಾನೇ ಹಾಕಿರ್ತಾರೆ. ಅದನ್ನೆಲ್ಲ ನೀಟಾಗಿ ಸೀದಾ ಮಾಡಿ ಹಾಕ್ತಾಯಿದ್ದೀನಿ.
ನಾವು ಬಟ್ಟೆನ ಆದಷ್ಟು ಒಂದು 2 ದಿನದ್ದು ಒಂದು ಹಾಕ್ಬೋದು ಫ್ರೆಂಡ್ಸ್. ಕಡಿಮೆ ಹಾಕಿದಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಜಾಸ್ತಿ ಫುಲ್ ಅದ್ರ ತುಂಬ ತುಂಬಿದ್ವಿ ಅಂದರೆ ಅಷ್ಟು ನೀಟಾಗಿ ಕ್ಲೀನ್ ಆಗೋಲ್ಲ. ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ತೀನಿ. ಫಸ್ಟು ಮಕ್ಕಳ ಬಟ್ಟೆ ಹಾಕ್ತೀನಿ. ಮಕ್ಕಳ ಬಟ್ಟೆ ಜಾಸ್ತಿ ಕೊಳೆ ಆಗಿರುತ್ತಲ್ಲ, ಅವು ಹಾಕ್ಬಿಡ್ತೀನಿ. ಆಮೇಲೆ ನಮ್ಮದೇ ನೈಟಿ, ಆಮೇಲೆ ಡ್ರೆಸ್ಸು ಅದೆಲ್ಲ ನಾನು ಅದು ಸಪ್ರೇಟ್ ಒಂದಿನ ಮಾಡ್ಕೊತೀನಿ. ಮಕ್ಕಳ ಬಟ್ಟೆನೇ ಒಂದು ದಿವಸ ಹಾಕ್ಬಿಡ್ತೀನಿ 2 ದಿನಕ್ಕೆ. ನಾನು 2 ದಿನದ ಬಟ್ಟೆ ಒಂದು ಸಲ ಹಾಕ್ಬಿಡ್ತೀನಿ. ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಏನಿಲ್ಲ, ಇದೇನು ಅಂದರೆ ಬೆಳಗ್ಗೆನೇ ನೆನೆಸಿಟ್ಬಿಟ್ರೆ ಮಧ್ಯಾಹ್ನ ಮಿಷಿನ್ಗೆ ಆನ್ ಮಾಡಿದ್ರೆ ನೀಟಾಗಿ ನೆಂದಾಗ ಒಂದು 2-3 ಅವರ್ ನೆನೀತು ಅಂದರೆ ಚೆನ್ನಾಗಿ ಕೊಳೆ ಹೋಗುತ್ತೆ. ಆಗಲೇ ನೆನೆಸ್ಬಿಟ್ಟು ಆಗಲೇ ಹಾಕಿದರೆ ಚೆನ್ನಾಗಿರಲ್ಲ. 2 ಅವರ್ 3 ಅವರ್ ನೆನಿಬೇಕು. ನೋಡಿ, ಈ ಥರ ಬಟ್ಟೆನ ನೆನೆಸಿದ್ದೀನಿ. ಒಂದು 2 ಅವರ್ ನೆನ್ಕೊಳ್ಳಿ ಫ್ರೆಂಡ್ಸ್. ನೆನ್ಕೊಂಡು ಆಮೇಲೆ ಒಂದು 12 ಗಂಟೆಗೆ ಹಾಕ್ತೀನಿ. ಮಿಷಿನ್ಗೆ ಹಾಕುವಾಗಲೂ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಬಟ್ಟೆ ಎಲ್ಲ ನೆಂದಿದೆ. ನಿಮಿಷ, ಇದನ್ನು ಟೈಮರ್ ಫಿಕ್ಸ್ ಮಾಡೋಣ ಇವಾಗ. 15 ಮಿನಿಟ್ಸಿಗೆ ನಾನು ಫಿಕ್ಸ್ ಮಾಡಿದ್ದೀನಿ. ಇವಾಗ ಆನ್ ಮಾಡೋಣ ಬನ್ನಿ ಸ್ವಿಚ್. ನೋಡಿ ಫ್ರೆಂಡ್ಸ್, ಯಾವ ಥರ ವಾಶ್ ಆಗ್ತಿದೆ ಅಂದರೆ ಈ ಕಡೆ ನೀಟಾಗಿ ಹೆಂಗೆ ಗೊತ್ತಾ, ಈ ಕಡೆಯಿಂದ ಆಗುತ್ತೆ, ಎರಡು ಕಡೆನೂ ಟರ್ನಾಗಿ ವಾಶ್ ಆಗುತ್ತೆ. ಇದು ಏನು ಇದಿರಲ್ವಲ್ಲ ಪೈಪ್ ಕಲೆಕ್ಷನ್ನು, ಅಂಥವ್ರ ಮನೆಗೆಲ್ಲ ಹಳ್ಳಿ ಮನೆಗಳಿಗೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು ಈ ವಾಷಿಂಗ್ ಮಿಷಿನ್ನು. ತುಂಬ ಚೆನ್ನಾಗಿ ಕೊಳೆನೂ ಹೋಗುತ್ತೆ ಫ್ರೆಂಡ್ಸ್. ನಾನಲ್ಲೇ ಒಂದು 2 ವರ್ಷ ಆಯಿತು ತೊಗೊಂಬಂದಿದ್ದನ್ನು. ಬೆಡ್ಶೀಟ್ ಆಗಲಿ ಬೇರೆ ಬಟ್ಟೆ ಆಗಲಿ ನೋಡಿ ಕೊಳೆ ಅಂತ ಹೆಂಗೆ ಬಿಟ್ಕೊಂಡಿದೆ ಅಂತ ಬೆಳಗ್ಗೆನೇ ನೆನೆಸಿದ್ದೆ. ಇವಾಗ ಒಂದು 1:30 2 ಗಂಟೆ ಹಂಗೆ ಆನ್ ಮಾಡಿದ್ದೀನಿ. ಇದು ಇಷ್ಟೇ, ನೀಟಾಗಿ ಸೌಂಡ್ ಬರುತ್ತೆ. ಇವಾಗ ಆಯ್ತು 15 ನಿಮಿಷ ಆಯಿತು ಅಂದ ತಕ್ಷಣವೇ ಸೌಂಡ್ ಬರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೊಂದು ಸಲ ಇನ್ನೂ 15 ನಿಮಿಷಕ್ಕೆ ಫಿಕ್ಸ್ ಮಾಡ್ತೀನಿ. 2 ಸಲ ವಾಶ್ ಆಯಿತು ಅಂದರೆ ನೀಟಾಗಿ ಕ್ಲೀನಾಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಇದಿದೆಯಲ್ಲ ನೋಡಿ, ಈ ಬಟನ್ನು ಇಲ್ಲಿಗೆ ಬರೋಕ್ಕೆ ನೀಟಾಗಿ ಈ ಥರ ಹಿಂಗೆ ತಿರುಗಿಸಿದ್ರೆ ನೀರನ್ನ ಈಚೆ ಕಡೆಗೆ ಈ ಪೈಪ್ನ ಇಲ್ಲಿಗೆ ಇಟ್ಟರೆ ಹೋಗುತ್ತೆ, ಈಚೆ ಕಡೆ ನೀರು ಹೋಗುತ್ತೆ. ಆಮೇಲೆ ಬಟ್ಟೆನ ತೆಗೆದ್ಬಿಟ್ಟು ಒಳ್ಳೆ ನೀರಲ್ಲಿ ಮತ್ತೆ ಜಾಲಿಸ್ಬಿಟ್ಟು ಒಣಗಾಕೋದು. ಇದು ಬರೀ ವಾಶ್ ಮಾಡೋದಷ್ಟೇ, ಜಾಲಿಸೋದು ಒಣಗಾಕೋದು ಏನಿಲ್ಲ. ನೋಡಿ ಹೆಂಗೆ ವಾಶ್ ಮಾಡ್ತಿದೆ ಅಂದರೆ ಕೊಳೆ ಹೆಂಗೆ ಬಿಟ್ಕೋತಾ ಇದೆ ನೋಡಿ ಫ್ರೆಂಡ್ಸ್. ಕೊಳೆ ಅಂತೂ ತುಂಬ ಚೆನ್ನಾಗಿ ಹೋಗುತ್ತೆ. ಮಕ್ಕಳು ಬಟ್ಟೆಗಳಿಗಂತೂ ಡೈಲಿ ಯೂಸ್ ಮಾಡ್ತಾರಲ್ಲ, ಎಷ್ಟು ಕೊಳೆ ಮಾಡ್ಕೊಂಡಿರ್ತಾರೆ ನೋಡಿ, ಕೊಳೆ ಹೆಂಗೆ ಬಿಟ್ಕೊಂಡಿದೆ. ಬೆಳಗ್ಗೆನೇ ನೆನೆಹಾಕಿದ್ದೆ. ತುಂಬ ಚೆನ್ನಾಗಿ ವಾಶ್ ಆಗುತ್ತೆ ಈ ವಾಷಿಂಗ್ ಮಿಷಿನು. ನೋಡಿ, ನಿಮಗೂ ಬೇಕಿದ್ದರೆ ಹಳ್ಳಿ ಮನೆಗಳಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಬೇಕು ಅಂದರೆ ತೊಗೊಳ್ಳಿ. onida ಕಂಪ್ನಿದು, ಇದೇನು ಪ್ರಮೋಷನ್ ಅಲ್ಲ, ನಮ್ಮ ಮನೇಲಿರೋದು, ಇದ್ರ ಬಗ್ಗೆ ತಿಳಿಸ್ಕೊಟ್ಟೆ ಅಷ್ಟೇ. ಇಷ್ಟೇ. ಇದು ನೀಟಾಗಿ ವಾಶ್ ಆದಮೇಲೆ ಸೌಂಡ್ ಬರುತ್ತೆ. ಮತ್ತು ಇನ್ನೂ 15 ಮಿನಿಟ್ಸಿಗೆ ಇಡ್ತೀನಿ. ಆಮೇಲೆ ಈ ನೀರನ್ನ ಈಚೆಗೆ ಬಿಟ್ಬಿಟ್ಟು ಬಟ್ಟೆ ಎತ್ಕೊಂಡು ಹೊರಗಡೆ ಜಾಲಿಸ್ಬಿಟ್ಟು ಒಣಗಾಕ್ತೀನಿ ಅಷ್ಟೇ ಫ್ರೆಂಡ್ಸ್. Thank you.
ನೋಡಿ ಫ್ರೆಂಡ್ಸ್, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ವಾಶ್ ಮಾಡಿದ್ನಲ್ಲ, ಎಷ್ಟು ನೀಟಾಗಿ ಕೊಳೆ ಹೋಗಿದೆ ಅಂತ ನೀವೇ ನೋಡಿ. ಇಷ್ಟು ಕ್ರೀಮ್ ಕಲರ್ ಡ್ರೆಸ್ ಇದು ಎಷ್ಟು ಕೊಳೆ ಆಗಿತ್ತು ಅಂತೀರ, ಎಷ್ಟು ನೀಟಾಗಿ ಹೋಗಿದೆ ನೋಡಿ. ಮಕ್ಕಳು ಬಟ್ಟೆ ಎಷ್ಟು ಗಬ್ಬು ಅಂದರೆ ನೋಡಿ, ಜೀನ್ಸ್ ಪ್ಯಾಂಟ್ಗಳು, ಅದು ನೈಟ್ ಪ್ಯಾಂಟ್ಗಳು ಎಲ್ಲ ಅಷ್ಟೇ ಎಷ್ಟು ಚೆನ್ನಾಗಿ ಕೊಳೆ ಹೋಗಿದೆ. ಎಷ್ಟೊಂದು ಬಟ್ಟೆ ಒಂದೇ ಸಲ ಹಾಕಿದ್ದೀನಿ. ಇಷ್ಟೇ ಅಲ್ಲ, ಫಸ್ಟ್ ಇವೆಲ್ಲ ಮಕ್ಕಳ ಬಟ್ಟೆ ಹಾಕ್ಬಿಟ್ಟು ಆಮೇಲೆ ದೊಡ್ಡವರನ್ನ ಹಾಕ್ತಿದ್ದೀನಿ ನೋಡಿ. ಇವಾಗ ಜಾಲಿಸಿ ಹಾಕಿದ್ದೀನಿ, ನೀರು ಅನುಕ್ತಾ ಇದೆ ಇನ್ನು ನೋಡಿ. ಅಲ್ಲೊಂದಷ್ಟಿದೆ, ಬನ್ನಿ ತೋರಿಸ್ತೀನಿ ನೋಡಿ. ಇವೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳು, ಎಂಥ ಲೈಟ್ ಕಲರ್ ಅವನು, ಎಷ್ಟು ಚೆನ್ನಾಗಿ ಹೋಗಿದ್ದಾವೆ ಅಂತ ಕೊಳೆ. ಇವೆಲ್ಲ ಒಂದೇ ಸಲ ಹಾಕಿದ್ದೆ. ಇವು ಮಾತ್ರ ವೈಟ್ ಯೂನಿಫಾರ್ಮು ಹಾಕಲ್ಲ ಮಿಷಿನಿಗೆ. ಇದೊಂದು ಸೆಟ್ ಮಾತ್ರ ಕೈಲಿ ವಾಶ್ ಮಾಡಿಬಿಟ್ಟು ನೀಲಿ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿ. ಇವೆಲ್ಲ ಎಷ್ಟು ನೀಟಾಗಿ ಹೋಗಿದ್ದಾವೆ ಅಂದರೆ ಹತ್ರದಿಂದನೇ ನೋಡಿ, ಒಂದು ಸ್ವಲ್ಪನೂ ಕೊಳೆ ಇಲ್ಲ, ಅಷ್ಟು ಚೆನ್ನಾಗಿ ಹೋಗಿದ್ದಾವೆ ನೋಡಿ. ಇಷ್ಟೊಂದು ಬಟ್ಟೆನೂ ಇವತ್ತು ನಾನು ಮಿಷಿನಲ್ಲೇ ಒಗೆದಿದ್ದು, ಅದೊಂದು ವೈಟ್ ಡ್ರೆಸ್ ಬಿಟ್ಟು ನೋಡಿ ಅಲ್ಲಿ ಕಾಣಿಸ್ತಿದ್ದಾವಲ್ಲ ಅದಷ್ಟು ಬಟ್ಟೆನೂ ಚೆನ್ನಾಗಿ ಕೊಳೆ ಹೋಗಿದೆ ಫ್ರೆಂಡ್ಸ್. ನೋಡಿ, ಯಾರಾದರೂ ಬೇಕಿದ್ದರೆ ತೊಗೊಳ್ಳಿ. ನೋಡಿ ಇಲ್ಲಿ ನಮ್ಮ ಸುಬ್ಬನ್ನ, ಇವನಿಗೆ ಒಂಥರ ಬಿಚ್ಚಿಬಿಟ್ರೆ ಅದೇ ಒಂದು ಖುಷಿ, ಹೆಂಗೆ ಆಡ್ತಿದ್ದಾನೆ ಅಂತ. ಚಾರ್ಲಿ ಬಾಯಿಲಿ ಬಾರೋ ಲೇ ಚಾರ್ಲಿ. ಅಯ್ಯೋ ನಾನೇನು ಮಾಡ್ತೀನಿ ನಿನಗೆ, ಹೆಂಗೆ ಓಡ್ತಿದ್ಯಲ್ಲ ಇಲ್ಲಿ ನೋಡು. ಅಯ್ಯೋ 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 ಅಯ್ಯೋ. ಬೆಳಗ್ಗೆಯಿಂದ ಕಟ್ಟಿರ್ತೀವಿ ಫ್ರೆಂಡ್ಸ್, ಇವಾಗ ಸಂಜೆ ಬಿಚ್ಚಿ ಬಿಟ್ಬಿಟ್ರೆ ಅವ್ನ ಖುಷಿನೇ ಖುಷಿ ನೋಡಿ. ಏನು ಓಡಾಡ್ತವನು ಮನೆ ಮುಂದೆಲ್ಲ ಚೆನ್ನಾಗಿ. ಅವನು ಆಡೋದು ನೋಡಿದ್ರೆ ಖುಷಿಯಾಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಆಡ್ತಾನೆ. ನಾನೆಲ್ಲಾರು ತೋಟದೊಳಗೆ ಹೋದರೆ ಹಂಗೆ ಬರ್ತಾನೆ. ಬನ್ನಿ ಹಾಗೇ ನಮ್ಮ ಗೌರಿನ ಹಿಡ್ಕೊಂಬರೋಣ, ಹಿಡ್ಕೊಂಬರೋಣ. ನೆನ್ನೆ ತಾನೇ ನೋಡಿ ಉಕ್ಕೆ ಓಡಿಸಿದ್ವಿ ಫ್ರೆಂಡ್ಸ್ ತೋಟನೆಲ್ಲ. ಅದು ಆ ಬೇಲಿಂದ ಆ ಕಡೆಗೆ ಬೇರೆಯವ್ರದ್ದು, ಈ ಕಡೆಗೆ ನಮ್ಮದು. ಎಷ್ಟು ಗೇಯಿಸಿದ್ರು ಕಳೆ ಮತ್ತೆ ಹಂಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ನಾವು ಹೇಗಿದ್ದೀವಿ ತೋಟದೊಳಗಡೆ ಅಂತ ನೀವೇ ನೋಡಿ. ನಾನು ನೆನ್ನೆನೋ ಒರೆಸಿರೋದು ಹುಲ್ಲೆಲ್ಲ ಒಣಗ್ತಾ ಇದೆ ಇವಾಗ. ಗರಿಯೆಲ್ಲ ಬಾಚಿರಲಿಲ್ಲ ಫ್ರೆಂಡ್ಸ್, ಹಂಗೆ ಗೇಯಿಸಿದ್ದೀವಿ ಕರ್ಕೊಳಕ್ಕೆ ಅಂತ. ನೋಡಿ ಅಲ್ಲಿ ನಮ್ಮ ಗೌರಿ ಇದ್ದಾನೆ, ನಮ್ಮ ಚಾರ್ಲಿ ಹಂಗೆ ಹೋಗ್ತಿದ್ದಾನೆ ನೋಡಿ. ಇರೋ ಬಂದೆ ಇರೋ, ಕರೆಕ್ಟಾಗಿ ಅಲ್ಲೋಗಿ ನಿಂತ್ಕೊತಾನೆ ನೋಡಿ, ಕಾವಲ್ಗಾರ ಅವನು. ನಾನು ತೋಟದಿಂದ ಮನೆ ಹತ್ರ ಹೋಗೋವರೆಗೂ ನನ್ನ ಹಿಂದೆ ಇರ್ತಾನೆ ಕಾವಲುಗಾರ ನಮ್ಮ ಚಾರ್ಲಿ. ಚಾರ್ಲಿ ಬಂದೆ ಇರೋ, ಬಂದೆ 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 ಬಂದೆ. ನೋಡಿ ಇಲ್ಲೊಂದು 2-3 ಲೈನ್ ಅವರೆಕಾಯಿ ಗಿಡ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಆದರೂ ತುಂಬ ಬರೀ ಹುಲ್ಲೇ ಐತೆ. ಏನು ತಿಂತೀವ ನಾವು ಅವರೆ ಗಿಡನ ಇಲ್ವಾ ಗೊತ್ತಿಲ್ಲ ಅವರೆಕಾಯಿನ. ನಮ್ಮ ಗೌರಿ ಮೇಲ್ ನನ್ನೇ ನೋಡ್ತಿದ್ದಾಳೆ. ಓಕೆ ಫ್ರೆಂಡ್ಸ್, ಸಿಗ್ತೀನಿ, ಬಾಯ್.